ಇದ್ ನೋಡ್ರಿ, ನೆಗಡಿ ಕೆಮ್ಮಿಗೆ ಇದೊಂದು ಮನೆ ಮದ್ದು ಅಂತದ ಅನ್ಬೋದ್ರಿ. ಯಾಕಂದ್ರ ನಾವು ಇವತ್ತ ಮಸಾಲಿ ಚಾ ಮಾಡೀವ್ರಿ. ಮಸಾಲಿ ಚಾ ಮಾಡೋದಕ್ಕ ಇಲ್ಲಿ ಏನೇನ್ ತಗೊಂಡದೀವು, ಏನೇನ್ ಬೇಕು ಅನ್ನೋದು ಇಲ್ಲಿ ನೋಡ್ಕೊಂಡ್ ಬರ್ರಿ. ಈಗ ನೋಡ್ರಿ, ಇಲ್ಲಿ ಇದು ಚಕ್ಕೆ ಐತ್ರಿ, ದಾಲ್ಚಿನ್ರಿ ಇದು. ಇವು ಲವಂಗ ಅದಾವ್ರಿ. ಲವಂಗ ಆದ ನಂತರ ಇವು ಮೆಣಸಿನ್ಕಾಳು ಅದಾವ್ರಿ. ಮೆಣಸಿನ್ಕಾಳು ಒಂದ್ ಸ್ವಲ್ಪ ಜಾಸ್ತಿ ಹಾಕ್ಬೇಕ್ರಿ. ಇವು ಏನೈತಿ, ಎರಡು ಏಲಕ್ಕಿ ಅದಾವ್ರಿ. ಏಲಕ್ಕಿ ಆದ ನಂತರ ಇದನ್ನ ಅಷ್ಟು ಹಾಕಿ ಜಜ್ಕೋಬೇಕ್ರಿ ಫಸ್ಟ್, ಒಂದ್ ಸ್ವಲ್ಪ ಸಣ್ಣ ಆಗುವರೆಗೂ. ನೋಡ್ರಿ, ಇದು 2ರಿಂದ 3 ದಿವಸ ನೆಗಡಿ ಬಂದಾಗ ಇದನ್ನ ಮಾಡಿ ಕುಡ್ದಿವ ಅಂತ ತಿಳ್ಕೊರಿ, ಬೇಕಾದಂತ ನೆಗಡಿ ಇದ್ರು ಕಡಿಮೆ ಆಕತ್ರಿ. ಅಷ್ಟ ಗಂಟ್ಲುನು ಹಗರ್ ಆಕತ್ರಿ ಇದಕ್ಕ. ನೋಡ್ರಿ, ಮತ್ತ ಇದನ್ನ ಮಾಡ್ಬೇಕಾದ್ರ ಭಾಳ ಸ್ವೀಟ್ ಹಾಕ್ಬಾರ್ದ್ರಿ. ಸ್ವೀಟ್ ಅಂದ್ರ ಸಕ್ರೆ ಜಾಸ್ತಿ ಹಾಕ್ಬಾರ್ದು. ಈಗ ನೋಡ್ರಿ, ಇದು ಹಸಿ ಶುಂಠಿ ಐತ್ರಿ. ಹಸಿ ಶುಂಠಿ ಹಾಕಿ ಅದನ್ನೂ ಒಂದ್ ಸ್ವಲ್ಪ ಸಣ್ಣ ಆಗೋರ್ಗೆ ಜಜ್ಕೋಬೇಕ್ರಿ. ಯಾಕಂದ್ರ ಒಂದ್ ಸ್ವಲ್ಪ ಇದು ಪೂರ್ಣ ಎಲ್ಲಾ ತರ ಮಸಾಲೆ ಗಂಟ್ಲಕ್ ಬಡಿಬೇಕ್ರಿ. ಭಾಳ ಸ್ವೀಟ್ ಮಾಡಿದ್ರ ಅದು ಮಸಾಲಿದು ಘಮ ಅನ್ನೋದು ಕಡಿಮೆ ಆಕತ್ರಿ. ಸ್ವಲ್ಪ ಹಾಕೊಳ್ರಿ ಸಕ್ರಿ. ನೋಡ್ರಿ, ಇದು ಪುದೀನ ಐತ್ರಿ. ಪುದೀನ ಆದ ನಂತರ ಇದು ತುಳಸಿ ಎಲೆ ಐತ್ರಿ. ನೋಡ್ರಿ, ಈಗ ಎರಡು ಸೇರಿ ಅಷ್ಟು ಜಜ್ಜಾಕತ್ತೀವ್ರಿ ಈಗ. ಯಾಕಂದ್ರ ನಮ್ಮಲ್ಲಿ ಪುದೀನಾನು ಐತ್ರಿ, ತುಳಸಿ ಎಲಿನೂ ಐತಿ, ಎರಡು ಥರ ಗಿಡ ಅದಾವ್ರಿ. ನಿಮ್ಮಲ್ಲಿ ಇದ್ರ ಹಾಕ್ರಿ. ಪುದೀನ ಇರುದಂತೂ ಕಡಿಮೆ ರೀ. ತುಳಸಿ ಗಿಡ ಅಂತೂ ಎಲ್ಲಾರು ಮನೆ ಮುಂದೆ ಇದ್ದೇ ಇರ್ತಾವ್ರಿ. ನೋಡ್ರಿ, ಈಗ ಪುದೀನ ಇಲ್ಪ ಅಂದ್ರ ಅದನ್ನೊಂದ ಇಲ್ಲಾದ್ರೂ ನಡಿತೈತ್ರಿ. ಮಸಾಲೆ ಅಂತೂ ಎಲ್ಲಾರ ಮನೆಯಲ್ಲಿ ಈ ಥರ ಇರತೈತಿ. ಇಷ್ಟ ತಪ್ಪ ತಪ್ಪಂಗೆ ಜಜ್ಕೋದ್ರಿ ಇದನ್ನ. ನೋಡ್ರಿ, ಇಲ್ಲೇ ನಾವು ಜಜ್ಜಿ ತೋರ್ಸಾತದೀವಿ. ಇಲ್ಲಿ ನೋಡ್ರಿ, ಒಂದ್ ಗ್ಲಾಸ ನೀರ್ ಹಾಕಿದೀವ್ರಿ. ಚಾ ಪುಡಿ ಹಾಕಿದೀವಿ ನೋಡ್ರಿ. ಎಷ್ಟಂದ್ರ ಒಂದ್ ಗ್ಲಾಸ್ ನೀರಿಗೆ ಉಪ್ಪಿಟ್ಟು ತಿನ್ನೋ ಚಮಚೆದ್ಲಿ 1.5 ಚಮಚೆ ಚಾ ಪುಡಿ ಹಾಕಿವ್ರಿ ನಾವು. ಅಂದ್ರೆ ನಿಮ್ ನಿಮ್ ಗ್ಲಾಸ್ಗಳು ನೋಡ್ಕೊಂಡು ಅವ್ರ ತಕ್ಕಂಗೆ ಹಾಕ್ರಿ. ಮತ್ತ ಈಗ ಏನೈತಿ, ಅದೆಲ್ಲ ಜಜ್ಜಿ ಇಟ್ಕೊಂಡಂತ ಮಸಾಲೆ ತಂದ ಸೇರ್ಸಿದೀವಿ ನೋಡ್ರಿ. ಫಸ್ಟಿಗೇನ ಸಕ್ರೆ ಹಾಕ್ಬಾರ್ದ್ರಿ. ಚಾ ಪುಡಿ ಮಸಾಲೆ ಕೂಡಿಸಿ ಕುದಿಸ್ಕೋಬೇಕ್ರಿ ಇದನ್ನ ಮೊದಲು ಚಲೋ ತಂಗೆ. ನೋಡ್ರಿ, ಇಲ್ಲಿ ಯಾವ ರೀತಿ ಕುದಿಯಾಕತೈತಿ ಅನ್ನೋದು ನಾವು ನಿಮಗೆ ತೋರ್ಸಾತದೀವು. ಇಷ್ಟ ಕುದಿಬೇಕ್ರಿ. ಕಳ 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 ಎಷ್ಟು ಕುದ್ದ ಅದೆಲ್ಲ ಘಮ ಬಿಡ್ತೈತಿ ನೋಡ್ರಿ. ಎಲ್ಲಾರ್ದ ಅದ ಪುದೀನ, ತುಳಸಿ ಎಲಿ, ದಾಲ್ಚಿನ್ನಿ ಅಷ್ಟೆಲ್ಲ ಎಲ್ಲ ಥರ ವಾಸನೆ ಇದಾಗ್ಬೇಕ್ರಿ ಅದು.
ಈಗ ನೋಡ್ರಿ, ಯಾವ ಗ್ಲಾಸಿಲೆ ನೀರ್ ಹಾಕಿದ್ದೀವ್ರಲೆ ಅದ ಗ್ಲಾಸಿಲೇನ ಒಂದ್ ಗ್ಲಾಸ ಹಾಲು ಹಾಕಿದೀವ್ರಿ ನಾವು. ಇದು ಸಕ್ರೆ ಏನೈತಿ ಒಟ್ಟ 4 ಚಮಚೆ ಹಾಕಿವ್ರಿ ಈ ಚಮಚದ್ಲಿ, ಉಪ್ಪಿಟ್ಟು ತಿನ್ನೋ ಚಮಚದ್ಲಿ. ನೋಡ್ರಿ, ಇಷ್ಟು ಕಡಿಮೆನ ಹಾಕಿ ಮಾಡ್ಬೇಕ್ರಿ ಇದು. ಅಂದ್ರ ಪೂರ್ಣ 2ರಿಂದ 3 ದಿವ್ಸ ಮಾಡ್ಕೊಂಡ್ ತಿಂದು ಕುಡ್ದೀವಿ ಅಂತ ತಿಳ್ಕೊರಿ, ಗಂಟ್ಲ ಪೂರ್ತಿ ಹಗುರಾಗಿ ಬಿಡ್ತೈತಿ. ನೋಡ್ರಿ, ಈಗ ಪೂರ ಕಳ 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 ಕುದಿಬೇಕ್ರಿ ಇದು. ನಾವು ಎಷ್ಟು ಕುದಿಸ್ತೀವೋ ಅಷ್ಟ ಎಲ್ಲ ಬಿಡ್ತೈತ್ರಿ ಅದು ಮಸಾಲೆ ಒಳಗಿಂದು. ಈಗ ನೋಡ್ರಿ, ಇಲ್ಲಿ ಯಾವ ರೀತಿ ಕುದ್ಸಾತದೀವಿ ಅನ್ನೋದು ನಾವು ನಿಮಗ ತೋರ್ಸಾಕತ್ತೀವ್ರಿ. ನೋಡ್ರಿ, ಈಗ ಇಷ್ಟ ಹಾಲು ಹಾಕಿಂದನು ಇಷ್ಟ ಎಲ್ಲಾ ತರ ಹಾಕಿಂದನು ಚಾ ಒಡೆಯಂಗಿಲ್ಲ ಅನ್ನತ್ ಕೇಳಿರಿ. ಮತ್ತ ಮೆಣಸಿನ ಕಾಳತಿ ಹಾಕಿದ್ಕ ಚಾ ಒಟ್ಟ ಒಡೆಯಂಗಿಲ್ರಿ, ಭಾರಿ ಬೆಸ್ಟ್ ಆಕತಿ. ನೋಡ್ರಿ, ಈಗ ಹಿಂಗ ಕುದಿಬೇಕ್ರಿ ಅದು ಕಳ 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 ಅಂದ್ರ ಮಸ್ತ್ ಘಮ ಬಿಟ್ಟಿರ್ತೈತ್ರಿ ಚಾ ಒಳಗ. ನೋಡ್ರಿ, ಈಗ ಇಲ್ಲಿ ರೆಡಿ ಆಗೈತ್ರಿ ಚಾ. ಇದು ಸೋಸಾಕತ್ತೀವಿ ನೋಡ್ರಿ, ಇಲ್ಲಿ ಹಾಕಾಕತ್ತಿದ್ವಿ ಗ್ಲಾಸಿಗೆ. ಇದು ಮಸಾಲೆ ಚಾ ನಾವು ಮಾಡಿದಂಥದ್ದು ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.